ಮದ್ಯದ ಅಮಲಿನಲ್ಲಿ ಐಷಾರಾಮಿ ಕಾರು ಚಲಾಯಿಸಿ, ಅದು ನೂರ ಅರವತ್ತು ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ನ್ಯಾರೋ ಅತ್ಯಂತ ಕಿರಿದಾದ ರಸ್ತೆಯಲ್ಲಿ ಓಡಿಸಿ ಇಬ್ಬರ ಪಾಪ ಸಾವಿಗೆ ಕಾರಣ ಆದಂತಹ ಅಪ್ರಾಪ್ತನಿಗೆ ಜಾಮೀನಂತೆ. ಯಾವ ಕಚಡ ಅಪ್ರಾಪ್ತ ಅವನು? ಕಾರು ಓಡಿಸಕ್ಕೆ ಅವನು ಅಪ್ರಾಪ್ತ ಅಲ್ಲ, ಬಾರಲ್ಲಿ ಕೂತ್ಕೊಂಡು ಗುಂಡಾಕ್ಬಿಟ್ಟು ದುಡ್ಡು ಬಿಸಾಕ್ಬಿಟ್ಟು ಬರಕ್ಕೆ ಅವ್ರ ಅಪ್ಪ ದುಡ್ದಿದ್ದಕ್ಕೆ ಅಪ್ರಾಪ್ತ ಅಲ್ಲ, ಕಾನೂನಲ್ಲಿ ಸಾಯಿಸಿದ ಮೇಲೆ ಅಪ್ರಾಪ್ತ ಅಂತೆ. ಇದು ಈ ದೇಶದ ಕಾನೂನು. ಇಡೀ ವಿಚಾರದಲ್ಲಿ ಈ ಕುರಿತು ಚರ್ಚೆ ಆಗ್ತಾ ಇದೆ. ಇದರಲ್ಲಿ ನ್ಯಾಯಾಲಯದ ಪಾತ್ರವೂ ಇದೆ. ಇದೇ ಹೊತ್ತಲ್ಲಿ ಪ್ರಧಾನಿ ಬಿಲ್ಡರ್ ಪುತ್ರನಿಗೆ, ಅವನೊಬ್ಬ ಬಿಲ್ಡರ್ ಅಂತೆ ಅವರಪ್ಪ, ಇವನು ಬಿಲ್ಡಪ್ ಕೊಟ್ಟ ಮಗ ಹಲ್ಕಟ್ಟು ಕಚಡ ತಂದವನು. ನನ್ನ ಪ್ರಕಾರ ಅಲ್ಲೇ ಕತ್ತರಿಸಾಕ್ಬೇಕಾಗಿತ್ತು ಅವನನ್ನ. ಆಗ ದಾರಿಗೆ ಬರ್ತಿದ್ದ ಅಪ್ಪ ಮಗ ಮಾಮ ತಾಯಿ ಎಲ್ಲ, ಎಂಥ ಮಕ್ಕಳನ್ನ ಬೆಳೆಸಿದೀವಿ ಅಂತ. ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಹೇಗೆ ಏನು ಮಾಡ್ತಿದ್ದಾರೆ ಅನ್ನೋದು ಕನಿಷ್ಠ ಪ್ರಜ್ಞೆನಾದರೂ ಇರಬೇಕು. ಅವ್ರಿಗೆ ಸ್ವಾತಂತ್ರ್ಯ ಕೊಡಿ, ಅವರ ಅವರ ಸ್ವಾತಂತ್ರ್ಯ ಹರಣ ಮಾಡಬೇಕು ಅಂತ ಅನ್ನಲ್ಲ ನಾನು. ಆದರೆ ಈ ರೀತಿ ಪೋಲಿಗಳ ಥರ, ಪುಂಡ್ರ ಥರ, ಕಿರಾತಕರ ಥರ ಆಡೋರಿಗೆ ಯಾವ ತಂದೆ ತಾಯಿ ಅವರು? ಹುಟ್ಟಿಸೋದಷ್ಟೇ ಅಲ್ಲ ಜವಾಬ್ದಾರಿ, ಬೆಳೆಸೋಕ್ಕೂ ಜವಾಬ್ದಾರಿ ಇರಬೇಕು. ಈ ಪೊಲೀಸರು ಎಂಥ ಕಂತ್ರಿಗಳು ಅಂತಂದರೆ, ಮಹಾರಾಷ್ಟ್ರ ಅದ್ರ ಬಾರ್ಡರ್ ಲೈನಲ್ಲಿ ಇದ್ದಂಗಿದೆ ನಮ್ಮಲ್ಲೂ ಕೆಲವು ಪೊಲೀಸರು ಯಾಕೋ. ಈ ಬಿಲ್ಡರ್ ಪುತ್ರನಿಗೆ ಪೊಲೀಸ್ ಠಾಣೆಯಲ್ಲಿ ಪಿಜ್ಜಾ, ಬರ್ಗರ್ರು, ಬಿರಿಯಾನಿ ತಿನ್ನಿಸಿ ವಿ ಐ ಪಿ ಟ್ರೀಟ್ಮೆಂಟ್ ಅಂತೆ. ಅವ್ರ ಮನೆಗೆ ಹೋಗ್ಬಿಟ್ಟು ಪರ್ಕೆ ತಗೊಂಡು ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ಟು ಆಮೇಲೆ ನೀರನ್ನು ತೀರ್ಥದ ಥರ ಕುಡಿದ್ಬಿಟ್ಟು ಬನ್ನಿ ಅಯೋಗ್ಯರು ತಂದು. ನಾಚಿಕೆಡ್ಡವರು, ದುಡ್ಡುಗೋಸ್ಕರ ಅಪ್ಪ ಅಮ್ಮನ್ನು ಮಾರ್ಬಿಡ್ತೀರಿ ಬೇಕಿದ್ರೆ ಚಾನ್ಸ್ ಕೊಟ್ಬಿಟ್ರೆ. ಇದಾದ ಗೊತ್ತಾದ ಕೂಡಲೇ ಕಾಂಗ್ರೆಸ್ ಕಾರ್ಯಕರ್ತರು ಆ ಪೊಲೀಸ್ ಠಾಣೆ ಮುಂದೆ ಹೋಗಿ ಜಮಾವಣೆಯಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಅದು ಸರಿ, ನನಗದು ತಪ್ಪು ಅನ್ನಿಸ್ಲಿಲ್ಲ. ಆದರೆ ಅದೇ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಅಥವಾ ಸರ್ಕಾರ karnatakaದಲ್ಲೂ ರೇವ್ ಪಾರ್ಟಿ ವಿಚಾರದಲ್ಲಿ ಏನು ಮಾಡಿದ್ದೀರಿ ಅನ್ನೋದಕ್ಕೆ ಉತ್ತರ ಕೊಡಬೇಕು ನೀವು. It can't be just political. ಇವೆಲ್ಲ ಸೋಷಿಯಲ್ ಇಶ್ಯೂಗಳು. ಸಾಕಷ್ಟು ಟೀಕೆ ಆಕ್ರೋಶದ ನಂತರ ಎಚ್ಚೆತ್ತ ಪೊಲೀಸರು ಈ ಹದಿನೇಳು ವರ್ಷದ ಯುವಕನ ತಂದೆ, ಅವನ ಯಾರೋ ಬಿಲ್ಡರ್ ವಿಶಾಲ್ ಅಗರ್ವಾಲ್ ಅಂತೆ, ಅವನ್ನ ಬಂಧಿಸಿದ್ದಾರೆ. ಅಪ್ರಾಪ್ತ ಮಗನನ್ನ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯ ಮಾಡಿರುವುದು. ಅದ್ರಲ್ಲಿ ಏನಿದೆ ದೊಡ್ಡದ್ದು ಬಹಳ ವಿಚಾರ, ಹೊಸ ಸಂಶೋಧನೆ ಮಾಡ್ದಂಗೆ ಹೇಳ್ತಾ ಇದ್ದೀರಿ. Is a brat, is a vagabond. ಕೋತಿಗಳು ತಂದು ದುಡ್ಡಿದೆ ಅನ್ನೋ ದಿಮಾಕಿಗೆ ಅವನಿಗೆ ಮಾದಕ ವಸ್ತು ಸಿಗುವಂತೆ ಮಾಡಿದ ಆರೋಪದಡಿ ಕತ್ತೆ ಕಾಯ್ತಿದ್ರಂತ ಪೇರೆಂಟ್ಸು. ಏನ್ ಮಾಡ್ತಿದ್ದಾನೆ ಮಗ ಅಂತ ಗೊತ್ತಾಗದೇ ಇದ್ರೆ.
ನೋಡಿದ್ರಲ್ಲ ಮೊನ್ನೆ ಹಾಸನದ ಪ್ರಕರಣದಲ್ಲಿ ತಂದೆ ತಾಯಿಗಳಿಗೆ ಗೊತ್ತಾಗದಂತೆ ಈ ರೀತಿಯ ಪ್ರಕರಣಗಳೆಲ್ಲ ನಡೀಲಿಕ್ಕೆ ಆಲ್ ರೈಟ್, ಗೊತ್ತಾಗದೆ ನಡಿಬೋದಾದಂಥ ಕೆಲವು ಇರಬಹುದು. ಅಲ್ಲೆಲ್ಲೋ ಹೋಗ್ಬಿಟ್ಟು ಅವ್ನು ಪಿಜ್ಜಾ ತಿಂದು ಬಿಡ್ತಾನಂತೆ ಡೈಲಿ, ಅಲ್ಲೆಲ್ಲೋ ಹೋಗ್ಬಿಟ್ಟು ಬರ್ಗರ್ ತಿನ್ಕೊಂಡ್ಬಿಡ್ತಾನಂತೆ, ಅಲ್ಲೆಲ್ಲೋ ಫ್ರೆಂಡ್ಸ್ ಜೊತೆ ಹೋಗಿ ಕೂತ್ಕೊಂಡ್ಬಿಡ್ತಾನಂತೆ, ಯಾರಿಗೂ ಹೇಳ್ದೆ ಮನೆಯಲ್ಲಿ ಹೇಳ್ದೆ ಕೇಳಿದೆ ಫಿಲಮ್ಗೆ ಹೋಗಿ ಬಂದ್ಬಿಟ್ಟಿದ್ದಾನಂತೆ.
ಹ್ಞೂ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತಾರಂತೆ.
ಗೊತ್ತಾಗದೇ ಇರ್ಬೋದು. ಮಾದಕ ವಸ್ತು ಸೇವಿಸ್ತಾನೆ ಅಥವಾ ಮಾಡಬಾರ್ದು ಹಲ್ಕಟ್ಟು ಕಚಡ ಕೆಲಸನ ಹಾಸನದಲ್ಲಿ ಆದಂಗೆ ಮಾಡ್ತಾನೆ, ಅಥವಾ ಈ ರೀತಿಯ ಕಾಸ್ಟ್ಲಿ ವಿಪರೀತವಾದ ಬೆಲೆ ಬಾಳುವ ಕಾರುಗಳನ್ನು ತೆಗೆದುಕೊಂಡು ಓಡಿಸ್ಕೊಂಡೋಗಿ ಫ್ರೆಂಡ್ಸ್ ಜೊತೆ ಗುಂಡಾಕ್ಬಿಟ್ಟು ಮಜಾ ಮಾಡ್ತಾನೆ ಅನ್ನೋದು ತಂದೆ ತಾಯಿ ಗೊತ್ತಾಗದೇ ಇದ್ದರೆ ತಂದೆ ತಾಯಿಗಳಾಗಕ್ಕೆ ಲಾಯಕ್ಕೇನವರು?
ಡ್ಯಾಶ್.
ಅಯೋಗ್ಯರು ಅವರುವೇ ತಂದೆ ತಾಯಿಗಳು. ಆವಾಗ ಯಾರ ಮನೇಲಾದರೂ ಸರಿ. ಇದನ್ನು ಮಾಡಿದ ಮೇಲೆ ಅವನನ್ನೀಗ ಅರೆಸ್ಟ್ ಮಾಡಿದ್ದಾರೆ ಅವರ ಅಪ್ಪನ್ನ. ಅಪ್ರಾಪ್ತನಿಗೆ ಮದ್ಯ ಕೊಟ್ಟ ಆರೋಪದ ಮೇಲೆ ಎರಡು ರೆಸ್ಟೋರೆಂಟ್ನವರು, ಇವನೆಂತಹ ಪೋಖ್ರಿ ಅಂತಂದ್ರೆ ಇವನು ಕಚಡ ಈ ಹುಡುಗ, ಅಪ್ರಾಪ್ತ ಅಂತೆ, ಅಪ್ರಾಪ್ತ ಹಲ್ಲುದುರಿಸ್ಬೇಕು ಅಪ್ರಾಪ್ತ ಅಂದ ಅವನಿಗೆ.
ಹಾಂ ಸರ್,
ಎರಡು ಬಾರ್ಗಳಿಗೆ ಹೋಗಿ ಗುಂಡು ಹಾಕಿದಾನಂತೆ, ಒಂದಲ್ವಂತೆ ಎರಡು ಕಡೆ.
ಎರಡೆರಡು ಕಡೆ.
ಅದನ್ನು ಸರ್ವ್ ಮಾಡಿದ್ದಾರೆ. ಸರ್ವ್ ಮಾಡಿದ ಮಾಲೀಕರನಿಗೆ ಬಂಧಿಸಿದ್ದಾರೆ ಮತ್ತು ಅದನ್ನು ಸೀಸ್ ಮಾಡಿದ್ದಾರೆ ಪಬ್ಬನ್ನು ಪಬ್ಬನ್ನ ಬಾರ್ನ ಎಂಥದ್ದೋ ಒಂದನ್ನು.
ಹ್ಞೂ ಹೋಟೆಲ್
ಅವ್ರಿಗೇನು ಹೋಗಬೇಕು? ಯಾರ ಮನೆ ಮಕ್ಕಳು ಯಾವ ಬಾವಿಗೆ ಬಿದ್ರೆ ಅವ್ರ ಅವ್ರ ಮನೆ ತಾತನ ಮನೆ ಗಂಟೇನು ಹೋಗ್ಬೇಕು ಅವ್ರಿಗೆ, ಓನರ್ಗೆ?
ಬಿಸ್ನೆಸ್ ಆಗಬೇಕು.
ಕಾಸಾದ್ರೆ ಆಯ್ತಪ್ಪ, ದುಡ್ಡು ಬಂದ್ರೆ ಆಯ್ತಪ್ಪ, ಕೊಟ್ಟ ಕಳಿಸ್ದ. ಇವ್ರ ತಾತನ ಮನೆ ನೋಡ್ಕೊ. ಇವ್ರ ಮಕ್ಕಳು ಆ ರೀತಿಯ ದುಶ್ಚಟಗಳಿಗೆ ಬಿದ್ದು ಸಾಯ್ಬೇಕು, ಆವಾಗ ಗೊತ್ತಾಗಬೇಕು. ಮಾದಕ ವಸ್ತುನ ಇವ್ರ ಮಕ್ಕಳುಗಳಿಗೆ ಹೆಂಗಾದ್ರೂ ಮಾಡಿ ಕೊಡಿಸಿ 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 ಸಾಯಿಸ್ಬಿಡ್ಬೇಕು, ಆಗ ಗೊತ್ತಾಗತ್ತೆ. ಅಪ್ರಾಪ್ತನಿಗೆ ಮಾದಕ ವಸ್ತು ಹೆಂಗೆ ಕೊಟ್ಟರು ಅಂತ ಆಗ ಕೇಳ್ತಾರೆ ಏನು ಬಂದು.
ಅವ್ರ ಮನೇಲಿ ಆದ್ರೇ ಬಿಸಿ ತಾಗೋದು.
ಬೇಸಿಕ್ ಕಾನೂನಿನ ಪಾಲನೆ ಇಲ್ದಿದ್ಮೇಲೆ ಈ ದೇಶದಲ್ಲಿ ಏನಿದೆ? ಇನ್ನು ಅವ್ರ ಮೂವರನ್ನು ಬಂಧಿಸ್ಕೊಂಡಿದ್ದಾರೆ. ಇನ್ನು ಈ ಕಾರು ಇಲ್ಲಿ ಬೆಂಗಳೂರಿನ ಸಂಬಂಧ ಅಥವಾ karnataka ದ ಸಂಬಂಧ, ನಾನು ಹೇಳ್ತೀನಲ್ಲ ಎಲ್ಲದಕ್ಕೂ ನಮ್ದೊಂದು ಸಂಬಂಧ ಇರುತ್ತೆ ಅಂತ. ಈ karnataka ದ ವಾಸ್ತು ಅದು ಏನು ವಾಸ್ತುನೋಪ್ಪ, ಅದು ಎಲ್ಲದಕ್ಕೂ ಲಿಂಕ್ ಆಗ್ತೀವಿ ನಾವು.
ಎಲ್ಲದಕ್ಕೂ ಲಿಂಕ್,
ಒಳ್ಳೆ ನಾಳೆ ಆ ಇರಾನ್ ಅಧ್ಯಕ್ಷ ಸತ್ತಿರೋದಕ್ಕೂ ಇಲ್ಲಿಂದ ಏನಾದ್ರು ಒಂದು ಲಿಂಕ್ ಆದರೂ ಆಗ್ಬೋದೇನೋ, ಹೇಳಕ್ ಬರಲ್ಲ. ಬೆಂಗಳೂರಿನ ಪೋರ್ಷೆದ ಯಾವುದೋ ಒಂದು ಐಷಾರಾಮಿ ಕಾರು, ಅದರ ಶೋರೂಮಲ್ಲಿ ಈ ಕಾರನ್ನು ಖರೀದಿ ಮಾಡಿದಾರಂತೆ. ಕಾರನ್ನು ಎಲ್ಲಿ ಬೇಕಾದ್ರೂ ಖರೀದಿ ಮಾಡ್ಬೋದು. ನೋಬಡಿ can say ಈ ಕಾರನ್ನ ಇಲ್ಲೇ ಖರೀದಿ ಮಾಡಬೇಕು ಅಲ್ಲೇ ಮಾಡಬೇಕು ಅಂತ ಏನು ರೂಲ್ ಇಲ್ಲ.
ಲಿಮಿಟ್ ಇಲ್ಲ.
ಎಲ್ಲಿ ಬೇಕು ಲಿಮಿಟ್ ಅಲ್ರಿ, ಕಾನೂನು ಪ್ರಕಾರ ಕಾರನ್ನು ಎಲ್ಲಿ ಬೇಕಾದ್ರೂ ಯಾವನ್ ಬೇಕಾದ್ರೂ ಖರೀದಿ ಮಾಡ್ಕೋಬೋದು. That's not a crime ಅಲ್ಲ ಅದು. ಆದರೆ ಕಾರದು ಇಲ್ಲಿ ಖರೀದಿ ಆದಮೇಲೆ ನಂಬರ್ ಪ್ಲೇಟ್ ಇಲ್ಲದೆ ಸಾವಿರದ ಆರುನೂರು ಕಿಲೋಮೀಟರ್ ಹೋಗಿದೆಯಂತೆ. That is wrong ಆಗಿದ್ರೆ. ಯಾಕಂದರೆ ಟೆಂಪರರಿ ರಿಜಿಸ್ಟ್ರೇಷನ್ ಅದಕ್ಕೆ ಅಪ್ಲೈ ಆಗಲೇಬೇಕು, ಅದಕ್ಕೆ ಶೋರೂಮಿಂದ ಹೊರಗೆ ಹೋಗ್ಬೇಕಾರೆ. How did the showroom allow?
ಮಾಡಿಕೊಟ್ಟಿದ್ರೆ ಸಂತೋಷ, ಇಲ್ಲದೇ ಇದ್ದರೆ there is a severe mistake.
ಹ್ಞೂ
Showroom ಸುಮ್ಮನೆ ಬಂದವನಿಗೆ ಕೀ ಕೊಟ್ಬಿಟ್ಟು ಕಳ್ಸೋಕ್ಕಾಗಲ್ಲ, ಪೇಪರ್ಸ್ ಮಾಡ್ಬೇಕು ಅದಕ್ಕೆ ಮಾಡಿ ಟೆಂಪರರಿ ರಿಜಿಸ್ಟ್ರೇಷನ್ ಆಗಬೇಕು.
ಹೌದು, ಅಲ್ಕೋ
ಯಾಕಂದರೆ ರಿಜಿಸ್ಟ್ರೇಷನನ್ನು ಆ ರಾಜ್ಯದಲ್ಲಿ ಅವ್ರು ಮಾಡಿಸ್ಕೋಬೋದು, ಅದು ಅವ್ರಿಗೆ ಬಿಟ್ಟಿದ್ದಿದ್ದು.
ಹ್ಞೂ ಹ್ಞೂ ಓಕೆ.
ಎಗೈನ್ ಅದನ್ನು karnataka ದಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಏನು ಕಾನೂನಿಲ್ಲ, ಎಗೈನ್ ಅಲ್ಲಿ ಮಾಡ್ಕೋಬೋದು. ಬಟ್ ಸಾವಿರದ ಆರುನೂರು ಕಿಲೋಮೀಟರ್ದು ಟೆಂಪರರಿ ರಿಜಿಸ್ಟ್ರೇಷನ್ ಇಲ್ಲದೆ ಹೆಂಗೆ ಪಾಸ್ ಆಗುತ್ತೆ? How does it pass? All right, ಹೇಗೆ ಪಾಸ್ ಆಗುತ್ತೆ ಟೋಲ್ಗಳಲ್ಲಿ? ಅದಕ್ಕೆ ಇದು ಬೇಕಲ್ಲ,
ಹೆಲ್ಮೆಟ್ ಹಾಕಿಲ್ಲ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತೆಲ್ಲ ಫೈನ್ ಹಾಕ್ತಾರಲ್ಲ ಸರ್, ಇದು ಕಾಣಿಸಲ್ವಾ?
ಅದು ಬೇಡ. ಟೋಲಲ್ಲಿ ನಮ್ಮದು ಫಾಸ್ಟ್ ಟ್ಯಾಗ್ದು ಪಾಸ್ ಬೇಕಲ್ಲ, ಫಾಸ್ಟ್ ಟ್ಯಾಗ್ಗೆ ನಂಬರ್ ಬೇಕಲ್ಲ, ಅದಕ್ಕೆ ಕೆ ವೈ ಸಿ ಅಟ್ಯಾಚ್ ಮಾಡಿದಾರಲ್ಲ, ಹೆಂಗೆ ಪಾಸ್ ಆಯ್ತು ಇದು ಟೋಲ್ಗಳನ್ನು ಕಾರು? ಹಂಗಾರೆ ಯಾವುದೋ ಬೋಗಸ್ ಟೋ ಕಾರ್ ನಂಬರ್ ಹಾಕೊಂಡು ಹೋಗಿದ್ದಾನ ಅವನು. I don't ನೋಪ್ಪ, ಆಶ್ಚರ್ಯ ಆಗ್ತಾ ಇದೆ. ಈ ಅಪಘಾತ ಎಸಗಿದ ಅಪ್ರಾಪ್ತ ಬಾರ್ನಲ್ಲಿ ಮದ್ಯ ಸೇವಿಸೋದು, ಗುಂಡಾಕೋದು ಕೂತ್ಕೊಂಡು, ಮಾರ್ಗ ಮಧ್ಯೆ ಇಬ್ಬರು ಟೆಕ್ಕಿಗಳಿಗೆ ಕಾರ್ ಡಿಕ್ಕಿ ಹೊಡೆಯೋದು, ಅದ ರೋಡಲ್ಲಿ ಹೊಡೆದಿದ್ದು ಎಲ್ಲ ಸಿ ಸಿ ಟಿ ವಿಲಿದೆ. ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಹೋಗ್ತಿದ್ದ ಅಂತ ಹೇಳ್ತಿದ್ದಾರೆ. ಕೆಲವರು ನೂರ ಅರವತ್ತು ಅಂತಾರೆ, ಕೆಲವರು ಇನ್ನೂರು ಅಂತಾರೆ. ನಿಯಂತ್ರಣ ಕಳ್ಕೊಂಡಂತೆ, ಇನ್ನೇನು ಕಳ್ಕೊಳ್ಳದೆ? ನೂರ ಅರವತ್ತು ಹೋದ್ರೇನೆ ನಿಯಂತ್ರಣ ಕಳ್ಕೋಬೇಕು ಸ್ಥಿಮಿತ ಇದ್ರೂ. ಗುಂಡಾಕ್ಬಿಟ್ಟು ನೂರ ಅರವತ್ತು ಇನ್ನೂರು ಹೋದ್ರೆ ಸ್ಥಿಮಿತ ನಿಯಂತ್ರಣ ಕಳ್ಕೊಳ್ಳದೆ ಇನ್ನೇನಾಗಬೇಕು? They are ಆಲ್ ಪವರ್ಫುಲ್ ಕಾರ್ಗಳು ಅವು.
ಅದೇ. ಹ್ಞೂ
ಬೈಕ್ನಲ್ಲಿ ಹೋಗ್ತಾ ಇದ್ದ ಅನೀಶ್ ಮತ್ತು ಅಶ್ವಿನಿ ಅಂತ ಇಬ್ಬರು ಟೆಕ್ಕಿಗಳಂತೆ ಏನೋ ಪಾಪ ಮೃತಪಟ್ಟಿದ್ದಾರೆ.
ಹೌದು ಸರ್.
ಕುಟುಂಬಸ್ಥರು ಹೇಳ್ತಾರೆ ಅವನ ಜಾಮೀನನ್ನು ರದ್ದು ಮಾಡಿ ಅವನಿಗೂ ಶಿಕ್ಷೆ ಕೊಡಬೇಕು ಅಂತ. ಖಂಡಿತ ಅನುಮಾನನೇ ಇಲ್ಲ. ಇಲ್ದಿದ್ರೆ ಅರಣ್ಯ ಕಾನೂನು ರಸ್ತೆಗೆ ಎಳ್ಕೊಂಬಂದು ಹೊಡೆದು ಮುಗಿಸ್ಬೇಕು ಅವನಿಗೆ. ಅದೇ ಸರಿ. ಯಾಕೆ ಅಂತ ಹೇಳ್ತೀನಿ, ಮದ್ಯದ ಅಂಗಡಿಗೆ ಹೋಗ್ಬಿಟ್ಟು, ಗುಂಡಿನ ಅಂಗಡಿಗೆ ಹೋಗ್ಬಿಟ್ಟು ಈ ಕಚಡ ಕುಡಿದ್ಬಿಟ್ಟು ನಲವತ್ತೆಂಟು ಸಾವಿರ ರೂಪಾಯಿ ಬಿಲ್ ಕೊಟ್ಟಿದ್ದಾನೆ.
ಹ್ಞೂ
ನಲವತ್ತೆಂಟು ಸಾವಿರ ರೂಪಾಯಿ ಬಿಲ್ ಕೊಟ್ಟಿದ್ದಾನೆ. ಏನು ರಾಕ್ಷಸನೋ ಅಥವಾ ಗಡಂಗೋ ಕುಡಿಯೋದ್ರಲ್ಲಿ ತಿನ್ನೋದ್ರಲ್ಲಿ ಅವನು?
ದುಡ್ಡಿನ ದಿಮಾಕು.
ಎಷ್ಟು ಜನಕ್ಕೆ ಕೊಟ್ಟಿದ್ದಾನೋ ಗೊತ್ತಿಲ್ಲ ಬಿಲ್ಲದು, ಎಷ್ಟು ಜನದ್ದೋ ಬಿಲ್ಲು. ನಲವತ್ತೆಂಟು ಸಾವಿರ ಕ್ಯಾಶ್ ಹ್ಯಾಂಡಲ್ ಮಾಡೋಕೆ ಅಪ್ರಾಪ್ತ ಅಲ್ವಾ? ಐಷಾರಾಮಿ ಕಾರ್ ಯಾವ್ದೋ ನೂರಅರವತ್ತು ಕಿಲೋಮೀಟರ್ ವೇಗದಲ್ಲಿ ಓಡ್ಸಕ್ಕೆ ತಗೊಂಡೋಗಿದ್ದಿದ್ದು ಅದಕ್ಕೆ ಅಪ್ರಾಪ್ತ ಆಗ್ತಾ ಆಗಲ್ವಾ? ಏನು ಕಾನೂನು ರೀ ದೇಶದ್ದು ಇದು? ಒಂದು ಕಾನೂನಾ?